ಸೆಪ್ಟಿಕ್ ನೀರ್ ಎಲ್ಲಿ ಬಿಡ್ತಾ ಇದೀರಾ ನೀವು? ಕೊಳಚೆ ನೀರ್ನ ಫಿಲ್ಟರ್ ಆದ್ರೂ ಮಾಡ್ಬೇಕಲ್ಲ, ಫಿಲ್ಟ್ರೇಷನ್ ಯೂನಿಟ್ ಇಡ್ರಿ. ಇಲ್ಲ ಅವ್ರವ್ರ ಫ್ಯಾಕ್ಟ್ರಿನಲ್ಲಿ ಫಿಲ್ಟರ್ ಯೂನಿಟ್ ಹಾಕಿದ್ರೆ ಕೊಡೋದು. ರೈನ್ ವಾಟರ್ ಹಾರ್ವೆಸ್ಟ್ ಅಂತೀರಲ್ಲ, ವೇಸ್ಟ್ ವಾಟರ್ ಫಿಲ್ಟರ್ ಅಂತ ಹೇಳ್ಬಿಟ್ಟು ವ್ಯವಸ್ಥೆ ಮಾಡಿಸ್ರಿ ಫ್ಯಾಕ್ಟ್ರಿಗಳಲ್ಲಿ. ಪರ್ಮಿಷನ್ ಕೊಡೋದು ದೊಡ್ಡದಲ್ಲ ಅವರು, ಬಿಡೋ ವೇಸ್ಟ್ ವಾಟರ್. ಇದರಲ್ಲಿ ಈ ನೊರೆ ನೋಡಿದಾಗ ನನಗೇನ್ ಅನ್ನಿಸ್ತದೆ, ಇದ್ರಲ್ಲಿ ಆಸಿಡ್ಸ್ ಇದೆ, ಹೇಗ್ ಬದುಕ್ಬೇಕು? ಎಲ್ಲ ಪೊಲ್ಯೂಷನ್ ಕಂಟ್ರೋಲು. ಸುಮ್ನೆ ಹಂಗೆ ಕೂತಿರ್ತೀರ. ಎಲ್ಲೋ ಒಂದ್ ಕಡೆ ಯಾವಾಗ್ಲೂ ಒಬ್ರು ಏನೋ ಒಂದು ಕೂಗ್ದಾಗ ಇದು ನಾವು ಕೂಗಾಡ್ತಾ ಇದೀವಿ, ಹೇ ಇದೇನು ಬಡವನ್ ಕೋಪ ದೌಡೆಗ್ ಮೂಲ ಅನ್ನೋ ತರ ದೇವರಾಣೆಗಳಾಗ್ಬಾರ್ದು. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಿಜವಾಗ್ಲೂ ನಿಮಗೆ ನೀವು ಜನಪ್ರಿಯತೆ ಹೊಂದಿರುವಂತವ್ರು, ಖಂಡಿತ ಭಾರಿ ಹೋರಾಟ ಮಾಡ್ಕೊಂಡು ಈ ಸರಿ ನೀವುಗಳು ಗೆದ್ದು ಬಂದಿದ್ದೀರಾ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ, ಜನಗಳ ಮೇಲೆ ನಿಮ್ಗೆ ಅಷ್ಟೇ ಪ್ರೀತಿ ಇದೆ.